ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯಿತಿಯ ಮುಂದೆ ನರೇಗಾ ಕೂಲಿ ಕಾರ್ಮಿಕರಿಂದ ಕೂಲಿ ಕೆಲಸಕ್ಕಾಗಿ ಗ್ರಾಮ ಪಂಚಾಯಿತಿಯ ಮುಂದೆ ಕೆಲಸ ಕೊಡಿ, ಕೂಲಿ ಕೊಡಿ ಎಂದು ಘೋಷಣೆ ಕೂಗುತ್ತಾ ಗ್ರಾಕೋಸ್ ಸಂಘಟನೆಯ ವತಿಯಿಂದ ಪ್ರತಿಭಟನೆಯನ್ನು ನಡೆಸಿದರು. ನಂತರ ಬಲಕುಂದಿ ಗ್ರಾಮ ಪಂಚಾಯಿತಿ ಕೂಲಿ ಕಾರ್ಮಿಕರು ಮಾತನಾಡಿ, ಗ್ರಾಮ ಪಂಚಾಯಿತಿಯ ವತಿಯಿಂದ ಯಾವುದೇ ಕೆಲಸ ಇಲ್ಲ, ಹೀಗಾದರೆ ನಮ್ಮ ಪರಿಸ್ಥಿತಿ ಏನಾಗಬೇಕು ಎಂದು ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಹಿಂಗ ಎಲ್ಲ ಗೂಳಿ ಹೊಂಟೀವಿ. ಹಿಂಗಾಗಿ ನಮ್ಗೆ ಭಾಳ ತ್ರಾಸ ಆಗೈತೆ, ಕೆಲಸ ಕೊಡೋಲ್ರಿ. ಅವ್ರ ಮೇಲೆ ನೀವೇ ಕ್ರಮ ತಗೋಬೇಕು ಅಂತ ನಮ್ ಬೇಡಿಕೆ ಐತೆ ನೋಡ್ರಿ.
ಸರ, ನಾವು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆದವರು ಸರ. ನಮ್ಗ ಮಿಕ್ಕಿ ನಿಂತು ನಾವು ಜನಗಳು ಕರ್ಕೊಂಡು ಹೋರಾಟ ಮಾಡಕ್ ನಿಂತೀವಿ ಸರ್. ಯಾಕಂದ್ರ ಜನಗಳಿಗೆ ಬಹಳ ಕಷ್ಟ ಐತ್ರಿ ಸರ್. ಈಗ ಬೇಸಿಗೆ ಬಿಸಿಲು, ಎಲ್ಲಿ ಹೋಗಿ ದುಡಿಯಾಕನು ಇಲ್ಲ, ಏನೂ ಇಲ್ರಿ ಸರ್. ಬೇರೆ ಇದನ್ನೇ ಹೇಳ್ಕೊಂಡು ಹೋದ್ರ ನಾವ್ ಯಾರ್ದು ಕೇಳ್ಬೇಕ್ರಿ ಸರ?
ಬೇರೆ ಮೇಲಧಿಕಾರಿಗಳ ಮೇಲೆ ಹಾಕ್ತಾರೆ ಸರ್. ಇವ್ರು ಮಾಡೋ ಕೆಲಸ ಇವ್ರು ಮಾಡ್ಬೇಕು. ಬೇರೆ ಮೇಲೆ ಅಧಿಕಾರಿಗಳ ಅವ್ರು ಕೊಟ್ಟಿಲ್ಲ, ಇವ್ರು ಕೊಟ್ಟಿಲ್ಲ ಅಂತ ನೆವ ಹೇಳ್ತಾರ. ನಮ್ಗೆ ಅದೆಲ್ಲ ಸಂಬಂಧ ಇಲ್ರಿ. ನಮಗೆ ಇವತ್ತು NMR ತೆಗೆದ್ರ ನಾವು ಹೋರಾಟ ಕ್ಯಾನ್ಸಲ್ ಮಾಡ್ತೀವಿ, ಇಲ್ಲ ಅಂದ್ರೆ ಹೋರಾಟ ಮುಂದುವರಿತೀವಿ. ಇವತ್ತು ಸಂಜೆ ಆದ್ರೂ ಸರಿನಾ, ಇವತ್ತು ವಸ್ತಿ ಇರಕಾದ್ರೂ ಸರಿನಾ ನಾವು.
ನಂತರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹುಲ್ಲಪ್ಪ ಅವಿನ್ ಅವರು ಮಾತನಾಡಿ, ತಾಂತ್ರಿಕ ದೋಷದಿಂದ ಕೆಲಸ ವಿಳಂಬವಾಗಿದೆ, ತಕ್ಷಣ ಸರಿಪಡಿಸುವುದಾಗಿ ತಿಳಿಸಿದರು.
ಕ್ರಿಯಾಯೋಜನೆಯೊಳಗೆ ಅನುಮೋದನೆ ಐತಿ. ಅವರು ನೀವು ಅವ್ರು ಕಟ್ಟಿರೋ ಕೆನಲ್ನ ಸಾಫ್ ಮಾಡಿ ಹೊಲ ಮಾಡ್ಕೊಂಡಿರಿ. ಈಗ ಹೊಳ್ಳಿ ಅದನ್ನ ಮಾಡ್ಬೇಕಂದ್ರೆ ಕೆನಲ್ ಮಾಡ್ಬೇಕು. ಕೆನಲ್ ಮಾಡಿ ನಿಮ್ಮ ಹೊಲದಾಗ ನೀರ್ ಬಸಿಲಾರ್ದಂಗ್ ಮಾಡಿ ನೀರ್ ಮುಂದಕ್ಕೆ ತಗೊಂಡ್ ಹೋಗ್ಬೇಕು. ಅದನ್ನ ಅವ್ರು ಮಾಡ್ಕೊಡ್ತಾರೆ. ಯಾಕಂದ್ರೆ ಸಣ್ಣ ಅಮೌಂಟ್ನಾಗ ಆಗಂಗಿಲ್ಲ. ಅದು ನೋಡಿ ಬಂದೀವಿ, ಹೊಲಾನು ನೋಡಿ ಬಂದೀವಿ, ಹೊಲದಾಗ ಪೂರ ಸಾಫ್ ಮಾಡಿ ಅದು ಪೂರ ಕೆನಲು ಸಾಫ್ ಮಾಡಿ ಅದನ್ನ ನೋಡಿ ಬಂದೀವಿ. ಆದ್ರೆ ಇರ್ಲಿ, ರೈತರು ತಮ್ಮ ಹೊಲದಾಗ ಅದು ಹೋಗೈತಿ ಮಾಡ್ಕೊಂಡಾರ. ಈಗ ಅವ್ರ ಜವಾಬ್ದಾರಿ ಐತಿ, ಇಲಾಖೆಯವ್ರು ಮಾಡ್ತಾರೆ.
ನಂತರ ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರು ಗಿರಿಮಲ್ಲಯ್ಯ ಸಿರುಗುಪ್ಪಿ ಅವರು ಆಗಮಿಸಿ ಕೂಲಿ ಕಾರ್ಮಿಕರ ಸಮಸ್ಯೆಗಳನ್ನು ಕೇಳಿ ತಾಂತ್ರಿಕ ದೋಷದಿಂದ ವಿಳಂಬವಾಗಿದೆ, ತಕ್ಷಣ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ತಿಳಿಸಿದರು. ನಂತರ ಕೂಲಿ ಕಾರ್ಮಿಕರು ಅಧಿಕಾರಿಗಳ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ತಿಳಿಸಿದಾಗ ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಬಲಕುಂದಿ ಗ್ರಾಮ ಪಂಚಾಯತ್ ಪಿಡಿಒ ಹುಲ್ಲಪ್ಪ ಅವಿನ್, ತಾಲೂಕು ಪಂಚಾಯತ್ ನರೇಗಾ ಅಧಿಕಾರಿ ವಿಶ್ವನಾಥ್ ಹೆಬ್ಬಾಳ್, ಗ್ರಾಮೀಣ ಠಾಣೆ ಪಿಎಸ್ಐ ಹಾಗೂ ಗ್ರಾಕೋಸ್ ಸಂಘಟನೆಯವರು, ಗ್ರಾಮ ಪಂಚಾಯತಿ ಸಿಬ್ಬಂದಿ, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬಾರ್ದಿತ್ತು ತಾವು.
ಇಲ್ಲ, ಈಗ
ಯಾಕಂದ್ರೆ ಇವ್ರು ಮಾಡ್ತಾರಂತ ಹೇಳ್ಕೆಟ್ಟೆ ಕೆಲಸದ ಸಲುವಾಗಿ ಇದನ್ನೆಲ್ಲ ಸೇರ್ಕೊಂಡು ಎಲ್ಲಾದ್ರೂ ಒಂದ್ 4 ಕಡೆ ಕೆಲಸ ಕೊಟ್ಕೊಂಡು ಅಟ್ಲೀಸ್ಟ್ ಇವು 10 ಗುಂಪಿನವ್ರು ಕೊಟ್ಟಾರ, 10 ಗುಂಪಿನವ್ರಿಗೆ ಅಟ್ಲೀಸ್ಟ್ ಒಂದು 8 ಗುಂಪಿನವ್ರಿಗೆ ಸಮಾಧಾನ ಮಾಡಬಹುದು ಅಂತ ಇದನ್ನ ಯಾಕೆ ವಿಚಾರ ಮಾಡ್ಕೋಬಾರ್ದು?
ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್
ಆಮೇಲೆ ಇನ್ನೊಂದ್ ಸರ್, ಇನ್ನೊಂದ್ ಹೇಳ್ತೀನಿ, ಈ ಬಲ್ಕುಂದಿ ಪಂಚಾಯತಿ ವ್ಯಾಪ್ತಿಯೊಳಗೆ ಹೈಯೆಸ್ಟ್ ದುಡಿಯೋರ್ ಅದಾರ 3 ಹಳ್ಳಿಯೊಳಗ.
ಹೌದು ದುಡಿಯೋರು.
ಮತ್ತೆ ಯಾಕೆ ಇದು ಪ್ಲಾನ್ ಇರಬಾರ್ದು ತಮ್ಮ ಹತ್ರ?
ಇಲ್ಲ, ಪ್ರತಿ ವರ್ಷ ನಾವು 100 ಡೇಸ್ ಕೊಡತ್ತಿದ್ದಿಲ್ಲ. ಈ ವರ್ಷ ಏನಾಗೈತಪ್ಪ ಅಂತಂದ್ರೆ ಕೆರೆ ತುಂಬಿದ್ರಿಂದ ಇದೊಂದು ಸ್ವಲ್ಪ ನಮ್ಗೆ ಸಮಸ್ಯೆ ಆಗೈತ.
ಸರ್? ಕೆರೆ ಒಂದೇ ಅಲ್ಲ,
ಕೆರೆ ಒಂದು ಖಾಲಿ ಇತ್ತಂದ್ರೆ, ಯಾಕಂದ್ರೆ 8 ಪಂಚಾಯತಿ ಅವ್ರನ್ನ ತಂದು ನಾವು ಇಲ್ಲಿ ಕೆರೆಗೆ ಹಚ್ತಿದ್ವಿ.
ಇಲ್ಲಿ ಕೆಲಸ ಇರೋದ ಕೆರೆ ಕೆಲಸ ಮಾಡೋರು ಇಷ್ಟು ದಿವ್ಸ.
ಈಗ ಈ ಒಂದು ಕೆರೆ ತುಂಬಿದ್ರಿಂದ 8 ಪಂಚಾಯತಿಗೆ ನಮ್ಗೆ ಸಮಸ್ಯೆ ಬಂದೈತಿ.
ಗೊತ್ತು ಗೊತ್ತು ಸರ್,
ಈಗ ಹಿಂಗೆ
ಸರ, ಕೊಟ್ಟಿಲ್ಲ ಅಂತ ಯಾರು ಹೇಳಿಲ್ಲಲ್ರಿ ಸರ್.
ಕೊಟ್ಟಿರಿ ಸರ್, ಬೇರೆ ಪಂಚಾಯತಿ.
ಕೊಟ್ಟಿರಿ, ನಾವ್ ನೆನ್ಸಿವ್ರಿ ಸರ್, ಅದನ್ನ ನೀವ್ ಕೊಟ್ಟಿರಿ ಮಾಡಿರಿ.
ಕೊಟ್ಟಿವಿ. ಈ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬರ್ರಿ ಅಕ್ಕಾರ, ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋರಿ. ಈ ಕೆಲಸ ಕೊಡ್ತೀವಿ ನಾವು, ಇಲ್ಲ ಅಂತಲ್ಲ, ಪಂಚಾಯತಿನ ಕೆಲಸ ಕೊಟ್ಟೆ ಕೊಡ್ತೀವಿ. ಎಲ್ಲಿ ಕೊಡ್ತೀವಿ ಅನ್ನೋದು ಸ್ವಲ್ಪ ನೀವು ಅರ್ಥ ಮಾಡ್ಕೋಬೇಕ. ಈಗ ನೋಡ್ರಿ, ಕೆಲಸ ಕೊಡ್ಬೇಕಂತಂದ್ರೆ ಕೆರೆ ಕೊಡ್ಬೇಕು. ಕೆರಿನ ತುಂಬಿ ಅಂತಂದಾಗ ಮತ್ತೆ ಎಲ್ಲಿ ಕೊಡ್ಬೇಕು? ಹಳ್ಳ ಕೊಡ್ಬೇಕು. ಈಗ ಹಳ್ಳದ ಕೆಲಸಕ್ಕೆ ಮತ್ತೆ ನಾವು ಅನುಮೋದನೆ ತಗೋಬೇಕು.
ನೀರ್ ಐತಿ, ಅದೇ ಕೆರೆ ನೀರ್
ಸಾಹೇಬ್ರ ಏನ್ ಅಲ್ಲಿನೂ ನೀರು
ಕೊಡಗಲಿ ಪಂಚಾಯತಿ ಹಳದಾಗ ಮಾಡಕ್ ಕುಂತಾರಲ್ರಿ.
ಅಲ್ಲಿ ನೀರಿಲ್ರಿ, ನಾವು ಚಾಲು ಮಾಡ್ಸಿವಿ ಅಲ್ಲಿ.
ಮತ್ತೆ.
ಅಲ್ಲಿ ನೀರಿಲ್ಲ, ಅಲ್ಲಿ ಚಾಲು ಮಾಡ್ಸಿವಿ.
ಶಿವಾರ ನೀವು ಮಾತಾಡೋದಿಲ್ಲ ಅವ್ರ ಅಲ್ಲಿಗೆ.
ಇವತ್ತಿನ ದಿವಸ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆದವರು ಇವತ್ತಿನ ದಿವಸ ಬಲಕುಂದಿ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದ ಪ್ರಯುಕ್ತ, ಯಾಕೆ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಅಂತಂದ್ರೆ, ಈಗಾಗಲೇ ಅವರು ಕಳೆದ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಸಿಕ್ಕಿಲ್ಲ ಅಂತಂದ ಅವರು ಮತ್ತೆ ನಮ್ಗೆ ಉದ್ಯೋಗ ಕೊಡ್ಲಿಕ್ಕೆ ಪ್ರತಿಭಟನೆ ಹಮ್ಮಿಕೊಂಡಿರ್ತಾರೆ. ಸೊ ಇಲ್ಲಿ ಉದ್ಯೋಗ ಕೊಡ್ಲಿಕ್ಕೆ 2-3 ತಿಂಗಳಿಂದ ಗ್ರಾಮ ಪಂಚಾಯತಿಯಿಂದ ವಿಳಂಬವಾಗಿದ್ದು, ಅದಕ್ಕೆ ತಾಂತ್ರಿಕ ಕೆಲವೊಂದಿಷ್ಟು ಸಮಸ್ಯೆಗಳು ಇದ್ದು, ಅವು ತಾಂತ್ರಿಕ ಸಮಸ್ಯೆಗಳು ತಂದಾಗ ಈಗಾಗಲೇ ಈ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 1221 ಜಾಬ್ ಕಾರ್ಡ್ಗಳದಾವ. ಅಂದ್ರೆ ಅಷ್ಟು ಕುಟುಂಬಗಳಿಗೆ ಜಾಬ್ ಕಾರ್ಡ್ಗಳನ್ನು ಹೊಂದಿದಂಥವು. ಸುಮಾರು 3,500 ಕೂಲಿ ಕಾರ್ಮಿಕರದಾರ. ಈಗಾಗಲೇ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಒಂದು ವರ್ಷದಲ್ಲಿ ಅಂದ್ರೆ 2023-24ನೇ ಸಾಲಿನಲ್ಲಿ 63 ಎವರೇಜ್ ಒಂದು ಕುಟುಂಬಕ್ಕೆ 63 ಮಾನವ ದಿನಗಳನ್ನು ಪೂರೈಸಿದ್ದಾರೆ. ಈಗಾಗಲೇ 63 ಮಾನವ ದಿನ ಆಗುವಷ್ಟು ಕೆಲಸವನ್ನ ಗ್ರಾಮ ಪಂಚಾಯತಿಯಿಂದ ಪೂರೈಸಲಾಗಿದೆ. ಇನ್ನು 27 ಜನ, ಇನ್ನು 27 ದಿವಸ ಒಂದು 100ದಲ್ಲಿ, ಯಾಕಂದ್ರೆ ಒಂದು ಕುಟುಂಬಕ್ಕೆ ನಾವು ಒಂದು ವರ್ಷಕ್ಕೆ 100 ದಿನ ಕೆಲಸ ಕೊಡುವಂಥದ್ದು ಈ ಒಂದು ಯೋಜನೆಯಲ್ಲಿ. ಈಗಾಗಲೇ 63 ದಿನ ಒಂದು ಎವರೇಜ್ ಒಂದು ಕುಟುಂಬಕ್ಕೆ ಮಾನವ ದಿನವನ್ನು ಪೂರೈಸಿದ್ದಾರೆ. ಇನ್ನು ಸುಮಾರು 27 ಮಾನವ ದಿನಗಳನ್ನ,
27 ಅಲ್ಲ, 37 ರೀ, 27 ಅಲ್ಲ, 37. ಯಾಕಂದ್ರೆ 63 ಪ್ಲಸ್ 37 ಅಂದ್ರೆ 100 ಆಗತ್ತೆ ರೀ.
63, 37 ಮಾನವ ದಿನಗಳ ಸೃಜನೆ ಮಾಡಬೇಕಾಗಿದೆ ಒಂದು ಕುಟುಂಬಕ್ಕೆ.
ಹಾಂ, ಮಾಡ್ಬೇಕಾಗತ್ತೆ. ಹ್ಞೂ.
ಇನ್ನು ಕಳೆದ ಮಾರ್ಚ್ ಒಳಗಡೆ ನಾವು ಆ ಒಂದು ಕುಟುಂಬಕ್ಕೆ 100 ದಿನ ಮಾನವ ದಿನಗಳನ್ನು ಏನು ಪೂರೈಸಬೇಕಾದ್ರೆ ಗ್ರಾಮ ಪಂಚಾಯತಿಯಿಂದ ನಾವು ಅವರಿಗೆ ಕಾಮಗಾರಿಗಳನ್ನ ಕೊಟ್ಟು ಅವರನ್ನು ನಾವು ಕೆಲಸಕ್ಕೆ ಹಚ್ಚುವಂಥದ್ದು ನಾವು ಗ್ರಾಮ ಪಂಚಾಯತಿ ವತಿಯಿಂದ ಮಾಡ್ತೀವಿ ಅಂತಂದು ಈಗಾಗಲೇ ನಾವು ಕೂಡ ಕೂಲಿ ಕಾರ್ಮಿಕ ಸಂಘಟನೆದವರಿಗೆ ಹೇಳಿಕೆಯಿಂದ ಅವರ ಪ್ರತಿಭಟನೆಯನ್ನ ಹಿಂಪಡೆದುಕೊಂಡಾರ. ಸೊ ಹೀಗಾಗಿ ನಾವು 16ನೇ ತಾರೀಕು ಒಳಗಾಗಿ ನಾವು ಕೆಲಸ ಕೊಡ್ತೀವಿ ಅಂತಂದ ಹೇಳಿದೀವಿ. ಹಿಂಗೆ ಹೇಳಿದಾಗ 16ನೇ ತಾರೀಕಿನಿಂದ ಕಡ್ಡಾಯವಾಗಿ ಕೊಡ್ಬೇಕಂತಂದು ಅವರು ಕೂಡ ಗ್ರಾಮೀಣ ಸಂಘಟನೆದವರು ಹೇಳಿದ ಪ್ರಯುಕ್ತ ಈ ಒಂದು ಪ್ರತಿಭಟನೆಯನ್ನ ತೆಗೆದುಕೊಂಡಾರ. ಸೊ ಅದ್ರ ಪ್ರಕಾರ ನಾವು ಗ್ರಾಮ ಪಂಚಾಯತಿಯಿಂದ ನಾವು ಅವರಿಗೆ ಉದ್ಯೋಗವನ್ನ ಪೂರೈಸ್ತೀವಿ ಅಂತಂದು ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.